ಹಾಯ್, ಹಲೋ, ನಮಸ್ತೆ. ಯೋಗಿತಾ ಗೀತಾ ಬ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ನೀವೆಲ್ಲರೂ?
ನಾವಿದ್ದೀವಿ ಈಗ Avenue road. ಹೇಗಿದೆ ರೋಡು ಅಂದರೆ ಚಿಕ್ಕ ಚಿಕ್ಕ ಪ್ಲೇಸು ರೋಡು, ಚಿಕ್ಕ ಚಿಕ್ಕ ರೋಡು. ಅದಕ್ಕೆ ನಿಮ್ಗೆ ತೋರಿಸೋಣ ಅನ್ನಿಸ್ತು, ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಕ್ಕೋ ಬಂದೋ ಏನೇನೋ ಆಗ್ತಾಯಿದೆ, ಎಲ್ಲೆಲ್ಲೋ ಬರ್ತಾಯಿದ್ದೀವಿ. ನಿಮಗೆ Avenue road ತೋರಿಸೋಣ ಅಂತ. ಸರಿ, ಆಮೇಲೆ ಇದೇನು ಹೇಳೋಣ ಅಂತಿದ್ದೆ, ಮರ್ತುಬಿಟ್ಟೆ. ಏನು ಹೇಳೋಣ ಅಂತಿದ್ದೆ ಗೊತ್ತಿಲ್ಲ. ಬನ್ನಿ. ಏನು ಅಂದರೆ ಇಲ್ಲಿ ಆಚಾರ್ಯ ಅಂಗಡಿ ಅಂಗಡಿಗಳು ಜಾಸ್ತಿ. ಆಚಾರ್ಯ ಅಂದರೆ ಒಡವೆ ಮಾಡೋ ಅಂಗಡಿಗಳು, ಆಚಾರ್ಯರು ಅಲ್ವಪ್ಪ, ಆ ಅಂಗಡಿ ಜಾಸ್ತಿ. ಚಿಕ್ಕ ಚಿಕ್ಕ ಹೆಂಗಿತ್ತು ಅಂದರೆ ಅದೇ ಒಂದು ಸೆಕ್ಷನ್ ಅನ್ನಂಗಿತ್ತು. ಹ್ಞೂ ಅದನ್ನು ಹೇಳೋಣ ಅಂತಿದ್ದೆ, ಮರ್ತೋಗ್ಬಿಡ್ತಾ ಇದ್ದೆ. ಅದನ್ನೇ ಹೇಳೋಣ ಅಂತ ಅಂದ್ಕೊಂಡಿದ್ದು ಇದಾಯಿತು. ನೋಡಿ ಹೆಂಗಿದ್ದೀನಿ ಶಿವ. ನೋಡಿ, ಅವಾಗಿಂದ ವೀಡಿಯೋ ಮಾಡಬೇಕಾಯ್ತು. ನಂಗೆ ಅದೇ ಸ್ವಲ್ಪ ವೀಡಿಯೋ ಮಾಡೋ ಇಂಟ್ರೆಸ್ಟ್ ಇಲ್ಲ, ಸುಮ್ಮನೆ ಮಾಡಿದೆ. ನೋಡಿ ಎಲ್ಲ ಅಲ್ಲೆಲ್ಲ ತಪ್ಪಿಸ್ಕೊಂಡು ಬಂದಮೇಲೆ ಮಾಡ್ತಾಯಿದ್ದೀನಿ. ರೋಡ್ ನೋಡಿ ಹೆಂಗಿದೆ, ಎಷ್ಟು ಗಲ್ಲಿ, ಎಷ್ಟು ಸ್ಕೂಟ್ರುಗಳು. ಬೆಂಗಳೂರಲ್ಲಿ ಜಾಸ್ತಿ ಈ ಈಗ ಟೂ ವೀಲರ್ ಜಾಸ್ತಿ ಇರೋದು ಅಂದರೆ ನಮ್ಮ ಇಡೀ ಕರ್ನಾಟಕದಲ್ಲಿ ಹೇಳಿದ್ರೆ ಬೆಂಗಳೂರು ಜಾಸ್ತಿ ಇರೋದು ಟೂ ವೀಲರ್ಗಳು. ಹೆಂಗೆ ಸಂಧಿಸ್ ಅಮ್ಮ ಅಮ್ಮ ಬೆಳ್ಳಿ ಅಂಗಡಿಗಂತ ಬಪ್ಪ.
ಬಾರಮ್ಮ ನೋಡುವ. ನಮಗೆ ಸೆಟ್ ಆಗಲ್ಲ, ಅವ್ರು ವಿಡಿಯೋ ಮಾಡ್ಕೊತಾವ.
ಇಲ್ಲ ಅವು
ಹಾಂ, ಅವ್ರು ಮಾಡ್ಕೊಳ್ಳಿ.
ಚೆನ್ನಾಗಿದೆ ನೋಡಿ ಗೆಜ್ಜೆ.
ಸಾದಾ ಇಲ್ಲವ್ರ ಆಯ್ತು ರೀ,
ಗ್ರಾಮು ಬಂದು ಇನ್ನೂರ ನಲ್ವತ್ತು
ಇನ್ನೂರ ಎಪ್ಪತ್ತು ರೂಪಾಯಿ
ಸಾದಾ ಇಲ್ಲ, ಸಾದಾ ಇತ್ತು, ಎಲ್ಲ ಸೇಲ್ ಆಗೋಯ್ತು.
ಇನ್ನೂರ ಎಪ್ಪತ್ತು ರೂಪಾಯಿ ಅಂತೆ ನೋಡಿ ಗ್ರಾಮು.
ಸೇಲ್ ಆಗೋಯ್ತು.
ಹ್ಞೂ ಚೆನ್ನಾಗಿದೆ ಅಮ್ಮ.
ಎಷ್ಟಾಯ್ತದಮ್ಮ ಅದು? ರೆಡಿ ಮಾಡಿ ಹಾಕ್ಬಿಟ್ಟು
ಗ್ರಾಮ್ ಎಷ್ಟಿದೆ ಅಂದರೆ ನೂರ ನಲ್ವತ್ನಾಲ್ಕಿದೆ ಗ್ರಾಮು. ನಲ್ವತ್ನಾಲ್ಕು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಚೆನ್ನಾಗಿದೆ ಮಾತ್ರ. ಗ್ರಾ ಇದು ಹೇಳ್ಬೇಕಂದ್ರೆ ಚಿನ್ನ ಬೆಳ್ಳಿ ಕಮ್ಮಿ ಆಗಿದೆ ಇವಾಗ. ಮೊದಲು ನಾನ್ನೂರ ಚಿಲ್ಲರೆ ಇತ್ತು, ಈಗ ಇನ್ನೂರ ಎಪ್ಪತ್ತಾಗಿದೆ.
ಇದೇ. ನೀವು ಮೊನ್ನೆ ಬಂದಿದ್ರೆ, ಶನಿವಾರ ಬಂದಿದ್ರೆ ನೂರ ಅರವತ್ತೈದು ಇಂಟು ನಲವತ್ತೆರಡು
ಹ್ಞೂ ಹಾಂ ನೋಡಿ ಅಂಕಲ್ ಊಟ ಮಾಡ್ತಾಯಿದ್ದಾರೆ, ಆಂಟಿ ಊಟ ಬಡಿಸ್ತಾ ಇದ್ದಾರೆ.
ಅರವತ್ತೊಂಬತ್ತು ಸಾವಿರ, ಅರವತ್ತೊಂಬತ್ತು ಸಾವಿರ
ಹಾಂ, ಅರವತ್ತೊಂಬತ್ತು ಸಾವಿರ ಒಂದು ವಾರದಿಂದ ಬಂದಿದ್ರೆ.
ಮೊನ್ನೆ ಮೊನ್ನೆ ಬಂದಿದ್ರೆ.
ಹಾಂ ಹೌದಾ, ಬೆಳ್ಳಿ ಅರವತ್ತೊಂಬತ್ತು ಸಾವಿರ ನೋಡಿ ಅಂಕಲ್ ಹೇಳ್ತಾ ಇದ್ದಾರೆ.
ಹ್ಞೂ, ಎರಡೇ ದಿನ
ಇಷ್ಟಾಗಿತ್ತು ಒಂದು ವಾರದಿಂದ.
ಮಾ ಮೊನ್ನೆ ಒಂದು ವಾರ ಅಲ್ಲ, ಶುಕ್ರವಾರ ಬಂದಿದ್ರೆ ನಿಮ್ಗೆ ಅರವತ್ತೊಂಬತ್ತು ಸಾವಿರ.
ಓ ಮೊನ್ನೆ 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 ಓ ನೋಡಿ ಮೊನ್ನೆ ಒಂದು ಟೂ ಡೇಸ್ ಬ್ಯಾಕ್
ನೋಡೋಣ, ಹಾಕ್ಬಿಟ್ಟು ತಕೋ ಹಂಗೆ ಇದ್ರೆ
ಸರಿ, ಇದು ತಂದಿದ್ದೀರಾ?
ತಂದಿದ್ದೀವಿ.
ಸರಿ ನೋಡಿ.
ಒಂದು ಚೈನ್ ಕಿತ್ತೋಗ್ಬಿಟ್ಟಿದೆ, ಅದಕ್ಕೋಸ್ಕರ ಬೆಳ್ಳಿ ಅಂಗಡಿಗೆ ಬಂದಿರೋದು.
ನೀನಾದರೂ ಹಿಡಿದ್ಬಿಟ್ಟ
ಎಸ್,
ನಮ್ಮದು ಎಷ್ಟು ತಗೋತಾರ?
ಅಮ್ಮಂದು ಎಷ್ಟಿದೆ ತೂಕ ಅಂತ ನೋಡ್ತಾ ಇದ್ದಾರೆ. ಎಷ್ಟಿದೆ? ನೂರ ಆರಿದೆ, ನೂರ ಆರು ಗ್ರಾಮ್.
திருவாணி எடுத்துட்டு போடணும்.
ಮ್ಯಾಚ್ ಆಗಂಗೆ ಚೈನ್ ಸಿಕ್ಕಿಲ್ಲ, ವಾಪಸ್ ಬಂದ್ಬಿಟ್ಟು. ಗಲ್ಲಿ ತೋರಿಸ್ತೀನಿ ರೀ ಈಗ. ನೋಡಿ ಹೇಗಿದೆ ಗಲ್ಲಿ. ಗಲ್ಲಿನೇ ಅನ್ಬೋದು, ರೋಡ್ ಅನ್ಬಾರ್ದು, ಗಲ್ಲಿನೇ ಇದು.
அவன் பண்றது அவனுக்கே ஞாபகம் இருக்கிறதில்ல.
ಹ್ಞೂ ನೋಡಿ, ಅಲ್ಲೊಂದು ಗಲ್ಲಿ, ಇಲ್ಲೊಂದು ಗಲ್ಲಿ.
ಅಮ್ಮ
ನೋಡಿ, ನಾನು ಹೇಳಿದ್ನಲ್ಲ ಆಚಾರ ಅಂಗಡಿಗಳು ಅಂತ, ಈ ಥರ ಅಲ್ಲೋ ಮುಂದೆ ಹೋಯ್ತಾ ಇದೆಯಲ್ಲ.
ಅಮ್ಮ ಇಲ್ಲ.
ಒಂದು ಗಲ್ಲಿಗೆ ಬಂದಿದ್ದೀವಿ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಥರ ಗಲ್ಲಿಗಳನ್ನ. ಇವತ್ತು ಈ ಸಲಿನೇ ಫಸ್ಟ್ ಟೈಮ್ ಬರ್ತಾ ಇರೋದು ನೋಡಿ.
ನಾನು ನೋಡಿದ್ದೀನಲ್ಲ ಚೆನ್ನಾಗಿ.
ಮೋಸ್ಟ್ಲಿ ಅದು ಮಾರ್ಕೆಟ್ಗೆ ಹೋಗೋ ಇದಾ, ಅವೆನ್ಯೂ ರೋಡಾ ಅದಾ? Avenue road ಮಾರ್ಕೆಟ್ ಅಂತ ಇದು. ನೋಡಿ, ಅಂತೂ ಇಂತೂ ಬಂದು ಅವೆನ್ಯೂ ರೋಡ್ಗೆ. ಈ ಕಡೆ ಹೋದ್ರೆ ಮಾರ್ಕೆಟ್ಟು, ಈ ಕಡೆ ಹೋದ್ರೆ ಮೈಸೂರು ಬ್ಯಾಂಕ್ ಅಲ್ವಪ್ಪ? ಇದು ಯಾವ ಥರ ಕಾಯಿ? ಕಡಲೆ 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 ಕಡಲೆ. ಯಪ್ಪ, ನನ್ನ ಕೈಲಿ ತಿರ್ಗಕ್ಕಾಗಲ್ಲಪ್ಪ. ಏನೋ ಒಬ್ರು ಮನೆಗೆ ಹೋಗ್ಬೇಕು ಅಂದರೆ ಸೀದಾ ಕಾರ್ ಹತ್ಕೊಂಡು ಬಸ್ ಹತ್ಕೊಂಡು ಹೋಗೋದು, ಇಳಿಯೋದು, ಸೀದಾ ಅವ್ರ ಮನೆಗೆ ಹೋಗೋದು. ಇಷ್ಟು ಮಾತ್ರ ತಿರ್ಗಾಡ್ಬೋದು ನಾನು. ಹಿಂಗೆಲ್ಲ ಗಲ್ಲಿ ಗಲ್ಲಿಯೆಲ್ಲ ತಿರ್ಗಾಡೋಕ್ಕೆ ಅಷ್ಟು ಶಕ್ತಿ ಇಲ್ಲ ನನಗೆ. ಹ್ಞೂ, ಸುಸ್ತಾಗೋದೆ.
Madam sorry sir, wholesale.
ಹ್ಞೂ ಹ್ಞೂ ಬೇಡಿ.
ಹ್ಞೂ ಎಣ್ದಿರೋದು. ಹಾಂ,
ಇದರಲ್ಲಿ ಹಿಂಗೆ ತಕಂದ್ರೆ ಚೆನ್ನಾಗಿರ್ತಾವಲ್ಲ.
ಏನಪ್ಪ.
ಇಲ್ಲ ಇಲ್ಲ.
ಹ್ಞೂ ಪಟದ ಗೊಂಬೆಗಳು, ಪಟದ ಗೊಂಬೆ ಅಲ್ಲ, ಪಟ್ ಗೊಂಬೆಗಳು. ಈ ಅಂಗಡಿನೇನಪ್ಪ?
ಎಲ್ಲ ಶಂಕರ್ ಶಂಕರ್ ಅಂತ
ಓಕೆ, ಸರಿ ಸಾಕ.
ಕೇ ಕೇ ಕೇವಲ್ ಅಂಗಡಿ, ಕೇವಲ್.
ಫ್ರೆಂಡ್ ಅಂಗಡಿ, ಅಪ್ಪನ ಫ್ರೆಂಡ್ ಅಂಗಡಿ ಅಂತ. ಹಾಂ,
ಒಳಗಡೆ ಇದೆ ಕೇವಲ್ ಅಂಗಡಿ, ಕೇವಲ್ ಕೇವಲ್.
ಕೇಬಲ್. ಹ್ಞೂ ಹ್ಞೂ ಕೇಬಲ್. ಹ್ಞೂ
ಹಾಂ, ನೋಡಿ ನೀನು ಸುಮಾರು ಎಪ್ಪತ್ತೊಂಬತ್ತು ವರ್ಷದಲ್ಲಿ ಇದ್ದಿದ್ದು.
ಹ್ಞೂ ಎಪ್ಪತ್ತೊಂಬತ್ತು.
ಹಾಂ,
ಅಬ್ಬ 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 ಅಬ್ಬ.
ನಾನು ಅನುಭವಿಸ್ತೀನಿ, ಅನುಭವಿಸ್ತೀನಿ ಸರ್.
ಹ್ಞೂ ಹುಷಾರಾಗಿರಿ.
ಹಾಂ,
ಓ, ಇದು ಕೇಬಲ್ಸ್ ನೋಡಲ್ಲಿ, ಅಲ್ಲೈತೆ
ಹ್ಞೂ,
ಕೇಬಲ್ಸ್ ಇದೆ ಅಂತೆ ಅಂಗಡಿ.
ಗೊತ್ತಾಯ್ತಾ?
ಹ್ಞೂ
ನಾನು ಕರ್ಕೊಂಡ್ಬಂದು ಇಲ್ಲಿ ಬಾ,
ಹ್ಞೂ ಹುಷಾರು.
ಕಾಲು ಅನ್ಸ್ಕೊ.
ಅಪ್ಪಾಡೆ, ಸುಸ್ತಾಯಿತು ನನಗಂತ.
ಹಾಂ, ಎಂತನ ಇನ್ನೇನು ಕೂತ್ಕೋ, ಪ್ಯಾಂಟ್ ಲೇವ.
ಸರ್, ಆ ಲೈನು ಏನಂತ ಹೇಳಿದ್ರಿ? ಪ್ಯಾಂಟ್
ಪ್ಯಾಂಟ್ ಹೋಗಿ ಪಂಚೆ ಆಗಿದೆ ಇವಾಗ.
ನೋಡಿ, ಅಪ್ಪನಿಗೆ ಹೇಳ್ತಾ ಇದ್ದಾರೆ, ಅವಾಗೆಲ್ಲ ಪ್ಯಾಂಟ್ ಹಾಕೊಂಡು ಬರೋರು, ಈಗ ಪಂಚೆ ಹಾಕೊಂಡು ಬಂದವ್ರೆ ನೋಡಿ ಅಂತ.
ಪಂಚೆ ಹಾಕೊಂಡ್ ಬರ್ತಾ ಇದ್ದಾರೆ.
ಈಗ ಬ್ಯಾಡ.
ಅಪ್ಪ
ನಾನು ಬಂದ ತಡಿನ ಅವ್ರು ನೋಡ್ತೀನಿ, ಅದ್ರ ಮುಂಚೆ ಅವ್ರು ನೋಡ್ತಾ ಇರ್ತಾರೆ, ಅವ್ರ ಮುಂಚೆ ಅವ್ರ ಫಾದರ್ ನೋಡ್ತಾ ಇದ್ದಾರೆ.
ಅವ್ರ ಫಾದರಿಂದ.
ಹಾಂ
ಅವ್ರ ಫಾದರ್ ಟೈಮಿಂದ ಬಂದಿದ್ದಾರೆ.
ಹಾಂ,
ಹ್ಞೂ ಹಳೇ ಅಂಗಡಿ.
ಹಳೆ ಅಂಗಡಿ.
ಪ್ಯಾಂಟು.
ಬ್ಲಾಕ್ ರೇಮಂಡ್ಸ್ ಕೂಡ ಮಿಡಿ.
ಹಾಂ,
ಪೀಸ್ ಹುಡುಕ್ತಾ ಇದ್ದಾರೆ.
ಬ್ಲ್ಯಾಕ್.
ಬ್ಲ್ಯಾಕ್ ಕಲರ್, ಬ್ಲ್ಯಾಕ್ ಅಂತೆ.
ಅವ್ರ ತಂದೆ ಅವಾಗ ಬಿದ್ದಿದ್ದು.
ಅವ್ರ ತಂದೆ.
ವೀರಭದ್ರ ಇವಾಗ ಬ್ಯಾಡಳ್ಳಿ ಇರೋದು. ವೀರಭದ್ರ.
ಬಂದಿಲ್ಲ, ತುಂಬಾ ದಿವಸ ಆಗಿದೆ.
ಪೀಸ್ ತಗೋ, ಒರಿಜಿನಲ್.
ಚೆನ್ನಾಗಿದೆ, ಚೆನ್ನಾಗಿದೆ.
ಒಂದ್ಸತಿ ಐರನ್ ಮಾಡ್ಬಿಟ್ರೆ ಮತ್ತೆ ಹೋಗೋದಿಲ್ಲ ಗೀತಾ, ಬೇಕಾದ್ರೆ ಅದು ಹೇಳು.
ಹ್ಞೂ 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 ಹೇಳು.
ಆಮೇಲೆ ಅದೇ ನೀನೇ ಹೇಳು.
ಹ್ಞೂ ಒಂದ್ಸಲ ಐರನ್ ಮಾಡಿಬಿಟ್ರೆ ಹಾಗೆ
ನಾನ್ನೂರ ಹದಿನಾರು ರೂಪಾಯಿ ಆಗುತ್ತೆ ಅದು. ಸಾಕಾಯಿನ ಕಾಸ್ಟ್ಲಿ ಕೊಡ್ಲ.
ಒಂದು ಸತಿ ಐರನ್ ಮಾಡಿದ್ರೆ
ಇರುತ್ತಂತೆ, ಅಷ್ಟು ಚೆನ್ನಾಗಿರುತ್ತಂತೆ ಕ್ವಾಲಿಟಿ.
ಕಾಸ್ಟ್ಲಿ ಬೇಡ, ಪೀಸಸ್ ಕೊಡಿ ಪರವಾಗಿಲ್ಲ.
ಚೆನ್ನಾಗಿರೋದ್ರೆ ಚೆನ್ನಾಗಿ ಕೊಡೋಣ.
ಪೀಸಲ್ಲಿ ಕೊಟ್ಬಿಡಿ ಬ್ಲ್ಯಾಕ್.
ಇದೊಂದು ಬರುತ್ತೆ ಸೇಮ್ ಪ್ರೈಸ್. ಇದು ದಪ್ಪ ಬರುತ್ತೆ, ಮ್ಯಾಟಿ. ಇದು ಚೆನ್ನಾಗಿರುತ್ತೆ. ಎರಡರಲ್ಲಿ ಯಾವ್ದಾದ್ರು ತೊಗೊಳ್ಳಿ. ಅದು ಸಾಫ್ಟ್ ಆಗಿರುತ್ತೆ, ಇದು ಸ್ವಲ್ಪ ರಫ್ ಆಗಿರುತ್ತೆ.
ಪೀಸಲ್ಲಿ ಇದೆಯಾ?
ಈ ಸಲ ಬ್ಲ್ಯಾಕ್ ಇಲ್ಲ, ಬೇರೆ ಕಲರ್ಸ್ ಇದೆ ಇವಾಗ.
ಹಾಂ
ಬ್ಲ್ಯಾಕ್ ಇಲ್ಲ. ಬ್ಲ್ಯಾಕ್ ಟೈಪ್ ಇರೋದಕ್ಕೆ ಬೇರೆ ಕಲರ್ ಕೊಡ್ಲಾ? ಸ್ವಲ್ಪ ಬ್ಲ್ಯಾಕ್.
ನೋಡಿ, ಈ ಥರ ಪೀಸ್ ಆದರೆ ತ್ರೀ ಫಿಫ್ಟಿ ಅಂತೆ. ಇದು ತ್ರೀ ಫಿಫ್ಟಿ
ಹೌದು, ಇದೆಲ್ಲ ತ್ರೀ ಫಿಫ್ಟಿ, ಮುನ್ನೂರೈವತ್ತು.
ತ್ರೀ ಫಿಫ್ಟಿ ಮುನ್ನೂರೈವತ್ತು.
ಬಟ್ಟೆ ಪ್ಲೇನ್,
ಇದೈತೆ ನನ್ನ ಹತ್ರ, ಇದೈತೆ ಪ್ಯಾಂಟ್.
ಹಾಂ ಹ್ಞೂ ಅದು ತಗೋ, ಅದು ತಗೋ.
ಬಟ್ಟೆ ರಫ್ ಯೂಸ್ ಮಾಡ್ಬೋದು, ಬಟ್ಟೆ ಏನಾಗಲ್ಲ.
ಇದು ಹಸಿ ದಪ್ಪ, ಇದು ಜಾಸ್ತಿ ಆಗುತ್ತಾ?
ಹ್ಞೂ
ಇಲ್ಲ, ಎರಡು ಒಂದೇ. ತಾನಲ್ಲಿ ತೊಗೊಂಡ್ರೆ ಇದು ಅಷ್ಟೇ ಆಗುತ್ತೆ. ಪೀಸ್ ಬರೋದ್ರಿಂದ ರೇಟ್ ಕಡಿಮೆ ಬೀಳುತ್ತೆ.
ಅದು ಪೀಸ್ ಕಟ್ ಮಾಡ್ಬಿಡ್ತಾರೆ ಪೀಸು.
ಅವ್ರಿಗೆ ಗೊತ್ತು, ಹಂಗಾಗಿ ಕೇಳಿದ್ರು ತೋರಿಸ್ದೆ, ಬೇರೆಯವ್ರಿಗೆ ತೋರ್ಸಕ್ ಹೋಗಲ್ಲ. ಯಾಕಂದ್ರೆ ನಾವು ತಾನೆಲ್ಲ ಕೊಟ್ಬಿಡ್ತೀವಿ. ಆಮೇಲೆ ಇದನ್ನೇ ಅವ್ರು ಇಲ್ಲ ಕಟ್ ಮಾಡ್ದೆ ಅನ್ಕೊಬಿಡಿ.
ಇದು ಚೆನ್ನಾಗಿದೆ.
ಅದೊಂದು ಕೊಡ್ತೀನಿ, ಆವ್ರೇಜ್ ಆಗುತ್ತೆ ನಿಮಗೆ.
ಹ್ಞೂ, ಈಗ ಎಂಟುನೂರು ರೂಪಾಯಿ.
ಐರನ್ನೇ ಬೇಕಾಗಿಲ್ವಂತೆ ಇದಕ್ಕೆ.
ಎಂಟುನೂರೈವತ್ತು ರೂಪಾಯಿ ಬರ್ ಮೀಟ್ರು, ಒಂದು ಸಾವಿರ ರೂಪಾಯಿ ಆಗುತ್ತೆ pant.
ಇದೆಷ್ಟು metre?
Eight fifty, four way stretchable, C R arms.
Eight fifty. ಹ್ಞೂ
ಹತ್ರಲ್ಲೇ ತಗೊಂಬ ಮತ್ತೆ.
ನೂರ ಅರವತ್ತು ಪೀಸ್, ಶರ್ಟ್ ಪೀಸ್.
ಇನ್ನು
ನಿಮಗೆ ಫೈವ್ ಫಿಫ್ಟಿ ಬರುತ್ತೆ ಪೀಸ್.
ಹ್ಞೂ ಇದು ಚೆನ್ನಾಗಿದೆ.
ಸಾಫ್ಟಾಗಿ ರೂಬಿ ಮಿಲ್ದು, ನಿಮ್ಮ ಥರ ಹಳೆಯ ಕಂಪ್ನಿ. ತಣ್ಣಗಿರುತ್ತೆ, ಸಾಫ್ಟಾಗಿರುತ್ತೆ.
ನೋಡಿ
ಐನೂರೈವತ್ತು ರೂಪಾಯಿ ಪೂರ ಪೀಸು.
ಹೌದು, ತಣ್ಣಗಿದೆ ಅಲ್ಲ?
ಹ್ಞೂ,
ಇನ್ನು ವಾಚ್ ಮಾಡ್ಬೇಕಾ?
ಈಗ ಒಂದು ಸ್ವಲ್ಪ ಬಿಸಿ.
ವೈಟು, Milky white.
ಹ್ಞೂ ಸಾವಿರದ ನೂರ ಅರವತ್ತ ಎರಡು ರೂಪಾಯಿ. ರೋಡ್ ಮುಗಿಸ್ಕೊಂಡು ಹಾಗೆ ಮಾರ್ಕೆಟಿಗೆ ಬಂದು ಸ್ವಲ್ಪ ಹೂವು ತಗೊಂಡು ಕೊತ್ತಂಬರಿ ಸೊಪ್ಪು ತೊಗೊಂಡು ಹೋಗೋಣ ಅಂತ. ಏನು?